ಮತ್ತೊಮ್ಮೆ ನಮ್ಮ ಪೊಲಿಟಿಕಲ್ ಎಡಿಟರ್ ಪ್ರಶಾಂತ್ ನಾತು ಹಾಗೂ ಮಾರುತೇಶ್ ಇಬ್ಬರು ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಸಚಿವರ ಮೀಟಿಂಗಿಗೆ ಆಮೇಲೆ ಬರೋಣ. ಪ್ರಶಾಂತ್, ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಪ್ರಯತ್ನ ನಡೀತಾ ಇದೆ ಅನ್ನೋದು ಸೀರಿಯಸ್ ಥಿಂಗ್ ಅಲ್ಲ?
ಅಜಿತ್, ಅದು ಸುಮಾರು ಐದಾರು ತಿಂಗಳಿಂದ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಯನ್ನು ಮಾಡಿಸ್ಬೇಕು ಅಂತಕ್ಕಂಥ ಪ್ರಯತ್ನ ನಡೀತಾ ಇದೆ,
ಹ್ಞೂ ರಾಜಣ್ಣವ್ರು ಮಾತಾಡಿದ್ರು, ಸತೀಶ್ ಜಾರಕಿಹೊಳಿ ಮಾತಾಡಿದ್ರು, ಲೋಕಸಭಾ ಚುನಾವಣೆ ಆದಮೇಲೆ ಚೇಂಜ್ ಮಾಡ್ತೀವಿ ಅಂದಿದ್ರಿ, ಯಾಕೆ ಮಾಡಿಲ್ಲ ಅಂತ.
ಮಾಡಿಲ್ಲ.
ಹ್ಞೂ
ಆಮೇಲೆ ಒಂದು ಅರ್ಥ ಆಗದ ಸಂಗತಿ ನೋಡಿ, ಹೈಕಮಾಂಡ್ ಒಂದು ಕಡೆ ಕಳೆದ ವಾರ ಕರೆದು ಸಂಪುಟ ಪುನಾರಚನೆಯನ್ನು ಮಾಡಲ್ಲ ಅಂತಕ್ಕಂಥದ್ದನ್ನು ಸಿದ್ದರಾಮಯ್ಯನವರು ಹೇಳಿದ್ರು.
ಹ್ಞೂ
ಸಿದ್ದರಾಮಯ್ಯನವರು ಹೊರಗಡೆ ಬಂದು ಹೇಳಿದರು.
ಹ್ಞೂ
ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಯನ್ನು ಕೂಡ ನವೆಂಬರ್ ಡಿಸೆಂಬರ್ವರೆಗೆ ಮಾಡಲ್ಲ.
ಹ್ಞೂ
ಆದರೆ ಅದರ ಮಧ್ಯೆ ಈ ಸಚಿವರ ಮೌಲ್ಯಮಾಪನ ಎಲ್ಲಿಂದ ಬಂತು ಅಂತಕ್ಕಂಥದ್ದು that is very interesting and curious.
Okay okay
ಯಾಕಂದರೆ ಮೊದಲ ಹಂತದಲ್ಲಿ ಶಾಸಕರ ಸಭೆಗಳನ್ನು ಆರಂಭಿಸಿದಾಗ ಮುಖ್ಯಮಂತ್ರಿಗಳು ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದರು.
ಹ್ಞೂ ಹೌದು.
ಎಲ್ಲೆಲ್ಲಿ ಎಲ್ಲೆಲ್ಲ ಆಂತರಿಕವಾಗಿ ವ್ಯಕ್ತಪಡಿಸ್ಬೇಕೋ ವ್ಯಕ್ತಪಡಿಸಿದರು.
ಹ್ಞೂ
ಆಗ ಈ ಶಾಸಕರ ಈಗ ಸಚಿವರನ್ನು ಕರೆದು ನೀವು ಮೌಲ್ಯಮಾಪನ ಮಾಡ್ತೀರಿ ಅಂತಕ್ಕಂಥ ಪ್ರಶ್ನೆ ಬಂದಾಗ, ಸರಿ, ಮೌಲ್ಯಮಾಪನದ ನಂತರ ಏನು
ಹ್ಞೂ ಹ್ಞೂ ಹೌದು, ಆಯ್ತಪ್ಪ, ಈಗ ಯಾರೋ ಪರ್ಫಾರ್ಮ್ ಚೆನ್ನಾಗಿ ಮಾಡಿಲ್ಲ ಅಂತ ಆಯಿತು, ಮುಂದೆ ಹ್ಞೂ
ಅನ್ನುವ ಪ್ರಶ್ನೆ ಬರುತ್ತೆ. ನೀವು ಈಗಂತೂ ತೆಗಿಲಿಕ್ಕೆ ಹೊರಟಿಲ್ಲ ಯಾರನ್ನ.
ಹ್ಞೂ
ಮತ್ತು ಎಲ್ಲ ಸಚಿವರು ಕೂಡ ಒಬ್ಬರೊಬ್ಬರು ನಾಯಕರ ಜೊತೆ ಅಟ್ಯಾಚ್ಡ್ ಆದವರೇ ಮಂತ್ರಿಯಾಗಿದ್ದಾರೆ ಕರ್ನಾಟಕದಲ್ಲಿ.
ಹ್ಞೂ
ಈಗ ಕೆಲವರು ಎಚ್ ಕೆ ಪಾಟೀಲ್, ದಿನೇಶ್ ಗುಂಡೂರಾವ್ ಇಂಥವ್ರು ಹೈಕಮಾಂಡ್ನ ಕೆಲವು ಜನ ಬಿಟ್ಟರೆ ಬಹುತೇಕರು ಒಂದು ಸಿದ್ದರಾಮಯ್ಯ ಬಣ, ಒಂದು ಖರ್ಗೆ ಬಣ, ಇಲ್ಲಾಂದರೆ ಡಿ ಕೆ ಶಿವಕುಮಾರ್ ಬಣದಿಂದ ಮಂತ್ರಿಯಾಗಿದ್ದಾರೆ.
ಹ್ಞೂ ಎಸ್, ಹೌದು.
ನನಗನ್ಸುತ್ತೆ ಈ ಸಚಿವರ ಜೊತೆ ಸಭೆ ಏನಿದೆ ಇದು ಆಫ್ಟರ್ ಥಾಟ್. ಇದು
ಓಕೆ, ಹಾಂ, ಶಾಸಕರ ಜೊತೆ ಮಾಡಿದ ಮೇಲೆ
ಶಾಸಕರ ಜೊತೆ ಮಾಡಿದಾಗ ಯಾವಾಗ ಸಿದ್ದರಾಮಯ್ಯನವರು ಒಂದು ರೀತಿ ರೆಬೆಲ್ ಹೊಡೆದ್ರು, ಸಿದ್ದರಾಮಯ್ಯನವರು ಏನೇನು ಹೇಳಬೇಕು ಅನ್ನೋದನ್ನು ಇಂಡಿಯಾ ಟುಡೇ ಇಂಟರ್ವ್ಯೂದಲ್ಲಿ ಹೇಳಿದರು, ಎಲ್ಲೆಲ್ಲಿ ತಾಗ್ತೋ ಆಗ ಇದನ್ನೊಂದು ರೌಂಡ್ ಆಫ್ ಮಾಡೋಕ್ಕೆ, ಪ್ಯಾಚಪ್ ಮಾಡೋಕ್ಕೆ ಈ ಸಚಿವರ ಸಭೆಗಳನ್ನು ನಡೆಸಲಾಗ್ತಾ ಇದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ.
ಹ್ಞೂ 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 ಲಾಜಿಕಲ್, ಎಸ್, ಹ್ಞೂ
ಅದರ್ವೈಸ್ ನಿಮ್ಗೆ ನವೆಂಬರ್ ಡಿಸೆಂಬರ್ವರೆಗೆ ಅಪಾರ್ಚುನಿಟೀಸೇ ಇಲ್ಲ ಹೈಕಮಾಂಡ್ ಏನೂ ಮಾಡೋಕ್ಕೆ. ಮತ್ತು ಹೈಕಮಾಂಡ್ ಕೂಡ ಏನನ್ನೂ ಮಾಡುವ ಸ್ಥಿತಿಯಲ್ಲಿಲ್ಲ.
ಕರೆಕ್ಟ್. ಹ್ಞೂ
ಈಗ ಹಾಗಾದರೆ ಮೌಲ್ಯಮಾಪನ ಮಾಡಿದ್ರಪ್ಪ, ನಾಲ್ಕು ಜನ ಸಚಿವರು ಕೆಲಸನೇ ಮಾಡ್ತಾ ಇಲ್ಲ,
ಹ್ಞೂ ಏನು ಮಾಡ್ತೀರಿ ಅವ್ರನ್ನ?
ನೀವು ಅವ್ರಿಗೇನು ಪುಲ್ಔಟ್ ಮಾಡ್ತೀರಾ ಅಥವಾ ಅವ್ರನ್ನ ರೀಶಫಲಲ್ಲಿ ಹೊರಗೆ ಹಾಕ್ತೀರಾ?
ಎಸ್,
ಈ ಪ್ರಶ್ನೆ ಬರೋದು ಸ್ವಾಭಾವಿಕ. ಹೀಗಾಗಿ ನೋಡಿ, ಎರಡು ಮೈಂಡ್ ಗೇಮ್ಗಳು ಸ್ಪಷ್ಟವಾಗಿ ಅರ್ಥ ಆಗ್ತಾ ಇವೆ.
ಹ್ಞೂ
ಒಂದು, high command D K Shivakumar ಪರವಾಗಿದೆ, ಇದರಲ್ಲಿ ಈ ತುಂಬ ಏನು ಆಂಬಿಗ್ವಿಟಿ ಉಳಿದಿಲ್ಲ Ajit. High command D K Shivakumar ಪರವಾಗಿ ಸ್ಪಷ್ಟವಾಗಿ ನಿಂತಂತೆ ಕಂಡು ಬರ್ತಾ ಇದೆ.
correct correct. ಹ್ಞೂ
ಇಷ್ಟು ದಿನಗಳವರೆಗೆ, ಕಳೆದ ಮೂರ್ನಾಲ್ಕು ತಿಂಗಳುಗಳವರೆಗೆ ಹೈಕಮಾಂಡ್ ಮತ್ತು ಡಿ ಕೆ ಶಿವಕುಮಾರ್ ಸೇರಿಕೊಂಡು ಸಿದ್ದರಾಮಯ್ಯನವ್ರನ್ನ ಕಾರ್ನರ್ ಕಾರ್ನರ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು. ಕಳೆದ ಒಂದು ವಾರದಿಂದ ಅನೇಕ ಬಾರಿ ರಾಜಕಾರಣದಲ್ಲಿ ಮತ್ತು ಬದುಕಿನಲ್ಲಿ ಆಗತ್ತೆ, ನೀವು ಗೋಡೆಗೆ ನುಗ್ಗಿಸ್ತಾ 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 ಹೋದರೆ ತಿರುಗಿ ನಿಲ್ತಾರೆ ಬಿಟ್ಟರೆ ಬೇರೆ ಏನಾಗಲ್ಲ.
ಹ್ಞೂ ಹೌದು, ಕರೆಕ್ಟ್.
ಅದು ಸಿದ್ದರಾಮಯ್ಯನವರ ಬಣದಿಂದ ಸ್ಪಷ್ಟವಾಗಿ ಈಗ ಕಂಡು ಬರ್ತಾ ಇದೆ. ಫಸ್ಟ್ ಏನು ಮಾಡಿದ್ರು ಅವರು? ಇಲ್ಲ, ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು, ಜಾರಕಿಹೊಳಿ ಭಾಳ ಬಹಿರಂಗವಾಗಿ ಹೇಳಿದರು.
ಹೌದು.
ಯಾವುದೇ ಕಾರಣಕ್ಕೂ ಕೂಡ ಐದು ವರ್ಷ ನಾನೇ ಮುಖ್ಯಮಂತ್ರಿ, ಬದಲಾವಣೆ ಇಲ್ಲ ಅನ್ನೋದನ್ನು ಸಿದ್ದರಾಮಯ್ಯನವರು ಭಾಳ ಒತ್ತಿ ಒತ್ತಿ ಹೇಳಿದರು. ಅದರ ಅರ್ಥ ಏನು? Without negotiations with me, without consultation or taking me into confidence, nothing is going to happen ಅನ್ನೋದನ್ನು ಅವ್ರು ಭಾಳ ಹೈಕಮಾಂಡ್ಗೆ ಮತ್ತು ಡಿ ಕೆ ಶಿವಕುಮಾರ್ಗೆ ಸ್ಪಷ್ಟ ಶಬ್ದಗಳಲ್ಲಿ ಹೇಳಿದರು.
ಹ್ಞೂ ಹ್ಞೂ ಹೌದು.
ಹೀಗಾಗಿ ಅದನ್ನು ರೌಂಡ್ ಆಫ್ ಮಾಡ್ತಕ್ಕಂಥ ಪ್ರಯತ್ನದ ಭಾಗವಾಗಿ ಸುರ್ಜೇವಾಲಾ ಬಂದು ಸಚಿವರ ಸಭೆಯನ್ನು ನಡೆಸ್ತಾ ಇದ್ದಾರೆ. But end of the day ಮುಖ್ಯಮಂತ್ರಿಗಳು ಈ ಪ್ರಶ್ನೆಯನ್ನು ಹೈಕಮಾಂಡ್ಗೂ ಕೇಳುವ ಪ್ರಯತ್ನ ಮಾಡಿದರೆ, ತಮ್ಮ ಆಪ್ತರ ಬಳಿ ಕೂಡ ಹೇಳಿದ್ದಾರೆ. ಶಾಸಕಾಂಗ ಪಕ್ಷದ ನಾಯಕನಿಲ್ಲದೆ ನೀವು ಶಾಸಕರ ಜೊತೆ ಹೇಗೆ ಮಾತಾಡ್ತೀರಿ? ಒಂದು, ಸಂಪುಟದ ಮುಖ್ಯಸ್ಥರಾಗಿ ಮುಖ್ಯಮಂತ್ರಿಗಳು ಇರುವಾಗ ನೀವು ಹೀಗೆ ಬಹಿರಂಗವಾಗಿ ಬಂದು ಸಚಿವರ ಮೌಲ್ಯಮಾಪನವನ್ನು ಮಾಡ್ತೀರಿ ಅನ್ನೋದು ಹೈಕಮಾಂಡ್ ಕಲ್ಚರ್ಗೆ ಒಗ್ಬೋದೇನೋ ಅಜಿತ್. ಅನೇಕ ಬಾರಿ ಬಿ ಜೆ ಪಿಯಲ್ಲೂ ಕೂಡ ಇದು ನಡೆದಿದೆ.
ಎಸ್, ಹೌದು ಹೌದು ಹೌದು
ಆದರೆ ಡೆಮೊಕ್ರೆಟಿಕಲಿ ಪ್ರಜಾಪ್ರಭುತ್ವ, ಈಗ ನಾನಂದರೆ ಇದು ಕಾಂಗ್ರೆಸ್ ಪಕ್ಷದ ದೃಷ್ಟಿಯಿಂದ ಕೇಳ್ತಾ ಇಲ್ಲ, ಪತ್ರಕರ್ತನಾಗ ನನಗಿರ್ತಕ್ಕಂಥ ಪ್ರಶ್ನೆ, ನೀವು ಪ್ರತಿಯೊಂದು ಕ್ಯಾಬಿನೆಟ್ನ ನಿರ್ಣಯಗಳನ್ನು ಡಿಕ್ಟೇಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರಿ.
ಕರೆಕ್ಟ್.
ಫಾರ್ ಎಕ್ಸಾಂಪಲ್ ಜಾತಿ ಗಣತಿ.
ಹೌದು, ಕ್ಯಾಬಿನೆಟ್ನಲ್ಲಿ ಆಗಬೇಕಾದದ್ದನ್ನು ದಿಲ್ಲಿಲಿ ಕುತ್ಕೊಂಡು ಮಾಡಿದ್ರಿ.
ಯಾಕಂದರೆ ನಾವು ರಾಷ್ಟ್ರೀಯ ಪಕ್ಷದ, ನಾನು ಜನರಲ್ ಸೆಕ್ರೆಟರಿ ಇನ್ಚಾರ್ಜ್. ನೋಡ್ರಿ, ಜನರಲ್ ಸೆಕ್ರೆಟರಿ ಇನ್ಚಾರ್ಜ್ನ ಜವಾಬ್ದಾರಿ ಸಂಘಟನೆಯ ವಿಚಾರಗಳನ್ನು ಫಿಕ್ಸ್ ಮಾಡೋದು ಬಹಿರಂಗವಾಗಿ, ಸರ್ಕಾರದ ವಿಕ್ಷ ವಿಷಯಗಳನ್ನು ಫಿಕ್ಸ್ ಮಾಡೋದು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಶಾಸಕಾಂಗ ಪಕ್ಷದ ನಾಯಕರನ್ನು ಇಟ್ಕೊಂಡು ಆಂತರಿಕವಾಗಿ.
ಎಸ್, ಹ್ಞೂ
ಇಲ್ಲೇ ನಡೀತಾ ಇದೆ, ಬಹಿರಂಗವಾಗಿ ಇಲ್ಲ. ನೀವು ಸಚಿವರು ಏನು ಮಾಡ್ತಿದ್ದೀರಿ, ಯಾವುದೇನು ಮಾಡ್ತಿದ್ದೀರಿ ಅಂತಕ್ಕಂಥದ್ದನ್ನು ಜನರಲ್ ಸೆಕ್ರೆಟರಿ ಇನ್ಚಾರ್ಜ್ ಮುಖ್ಯಮಂತ್ರಿಗಳು ಇಲ್ಲದೆ ಹೇಳೋ ಪ್ರಯತ್ನ ಮಾಡ್ತಿದ್ದಾರೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇಬ್ಬರೂ ಇಲ್ಲ ಅಲ್ಲಿ.
ಕರೆಕ್ಟ್.
ಶಾಸಕರ ಜೊತೆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಶಾಸಕಾಂಗ ಪಕ್ಷದ ನಾಯಕರು ಅಲ್ಲಿರ್ಬೇಕಲ್ವಾ?
ನಾ ಸಿದ್ದರಾಮಯ್ಯನವರ ದೃಷ್ಟಿಯಿಂದ, ಡಿ ಕೆ ಶಿವಕುಮಾರ್ ದೃಷ್ಟಿಯಿಂದ that is secondary, but ಪ್ರಜಾಪ್ರಭುತ್ವದ ದೃಷ್ಟಿಯಿಂದ bad ಪ್ರ bad precedence.
That is important.
Yes yes
But ಎರಡು ಬಣಗಳು ನನಗನ್ಸುತ್ತೆ ಅಜಿತ್, ಆ ಮೈಂಡ್ ಗೇಮ್ ಏನಿತ್ತು ಅದು ಎರಡು ಹೆಜ್ಜೆ ಮುಂದಕ್ಕೆ ಹೋಗಿದೆ ಅಂತ ಅನ್ಸುತ್ತೆ. ಇಷ್ಟು ದಿನಗಳವರೆಗೆ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವ್ರನ್ನ ಕಾರ್ನರ್ ಮಾಡುವ ಪ್ರಯತ್ನ ಮಾಡ್ತಾ ಇದ್ರು. ಸಿದ್ದರಾಮಯ್ಯನವರು ಮತ್ತು ಅವರ ಬಣ ಈಗ ಅಗ್ರೆಸಿವ್ ಆಗಿ ಹೊರಗಡೆ ಬರ್ತಾ ಇದೆ. ಇದನ್ನ ಹೈಕಮಾಂಡ್ ಹೇಗೆ?
ತುಂಬ ಸಲ ನಾವೇ ಮಾತಾಡಿದ್ದೀವಿ ಪ್ರಶಾಂತ್, ಡಿ ಕೆ ಶಿವಕುಮಾರ್ಗೆ ನಿಜವಾದ ಪವರ್ ಇರೋದು ಡಿ ಸಿ ಎಂ ಆಗಿರೋದ್ರಲ್ಲ, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರೋದ್ರಲ್ಲಿ.
ಡೆಫಿನೆಟ್ಲಿ
ಅದಕ್ಕೆ ಕೈ ಹಾಕಿದ್ರೆ ಅವರು ಏನು ಸುಮ್ಮನಿರೋ ಪೈಕಿ ಅಲ್ಲ.
ಅಲ್ಲ. ಈಗ ನೀವು ಅದನ್ನು ಕೈ ಹಾಕಲಿಕ್ಕೂ ಸಾಧ್ಯ ಇಲ್ಲ. ಈಗ ಇವತ್ತು ಹೈಕಮಾಂಡ್ ಯಾವುದೇ ನಿರ್ಣಯವನ್ನು ತೆಗೆದುಕೊಳ್ಬೇಕಾದ್ರೂ ನಾವು ಅನೇಕ ಸಲ ಮಾತಾಡಿದ್ವಿ ಇದನ್ನು, ಒಂದು ಹಂತದಲ್ಲಿ ಆ ನಿರ್ಣಯಗಳನ್ನು ತೆಗೆದುಕೊಳ್ಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಬಿಟ್ಸ್ ಆ್ಯಂಡ್ ಪೀಸಸ್ನಲ್ಲಿ ನಿರ್ಣಯ ತೆಗೆದುಕೊಳ್ಳೋಕ್ಕಾಗಲ್ಲ, ಜನ್ರೇಷನ್ ಶಿಫ್ಟ್ನ ನಿರ್ಣಯಗಳನ್ನು.
ಎಸ್,
ಇಲ್ಲಿ ಒಂದು ಪ್ಯಾಕೇಜ್ ನಿರ್ಣಯಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಮುಖ್ಯಮಂತ್ರಿ ಯಾರು, ಎಷ್ಟು ಉಪಮುಖ್ಯಮಂತ್ರಿಗಳು, ಯಾರು ಕೆ ಪಿ ಸಿ ಸಿ ಅಧ್ಯಕ್ಷರು, ಸಚಿವರಲ್ಲಿ ಈಗ ನೀವು ಮುಖ್ಯಮಂತ್ರಿ ಆದ ತಕ್ಷಣ ಒಕ್ಕಲಿಗ ಸಚಿವರ ಸಂಖ್ಯೆಗಳು ಕಡಿಮೆ ಆಗ್ತವೆ, ನೋಡ್ತಾ ಇರಿ ನೀವು.
ಹೌದು,
ಸೊ ಎಲ್ಲವೂ ಕೂಡ ಯಾವ ಮುಖ್ಯಮಂತ್ರಿಯ ನಿರ್ಣಯವನ್ನು ನೀವು ತೆಗೆದುಕೊಳ್ತೀರಿ ಅದರ ಮೇಲೆ ಡಿಪೆಂಡೆನ್ಸ್ ಆಗಿರ್ತಕ್ಕಂಥ ನಿರ್ಣಯಗಳನ್ನು ತೆಗೆದುಕೊಳ್ಬೇಕಾಗತ್ತೆ.
ಕರೆಕ್ಟ್.
ಆದರೆ ಹೈಕಮಾಂಡ್ ಎಲ್ಲೋ ಒಂದು ಕಡೆ ಮೊದಲೇ ನಿರ್ಣಯಗಳನ್ನು ಈ ರೀತಿ ಅಂದರೆ ಶಾಸಕರ ಅಭಿಪ್ರಾಯದ ನಿರ್ಣಯಗಳನ್ನು ತೆಗೆದುಕೊಳ್ಳಿಕ್ಕೆ ಶುರು ಮಾಡಿದಾಗ ಸಿದ್ದರಾಮಯ್ಯನವರನ್ನ ಅದು ಕೆರಳಿಸಿದೆ. ಸಿದ್ದರಾಮಯ್ಯನವ್ರನ್ನ ಅದು ಕೆರಳಿಸಿದ ಮೇಲೆ ಸಿದ್ದರಾಮಯ್ಯನವರ ಗುಂಪು ಅಗೇನ್ ಪ್ರೋಆಕ್ಟಿವ್ ಆಗಿದೆ ಅಂತ ಅನ್ಸುತ್ತೆ.
ಪಾನ್ ಮೂವ್ ಮಾಡಿದ್ದಾರೆ. ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.